ಅವರು ನಾವು ಕೇಳ್ಕೊಂಡ್ವಿ, ಸರ್ ಏನಾದರೂ ಮಕ್ಕಳಿಗೆ ಒಂದು ಕೊಡುಗೆ ಕೊಡಬೇಕು, ಅತಿ ಹೆಚ್ಚು ಅಂಕ ಪಡೆದಿದ್ದಾರೆ, ಅವರಿಗೆ ಒಂದು ಸನ್ಮಾನ ಏನೋ ಒಂದು ಗಿಫ್ಟ್ ಕೊಡಬೇಕು, ಒಂದು ಕಾಣಿಕೆ ಕೊಡ್ಬೇಕಂದಾಗ ಅವರು ಅವ್ರಿಗೆ ಭಗವಂತನು ಒಳ್ಳೆ ಬುದ್ಧಿ ಕೊಟ್ಟು ಇವತ್ತು ನೂರ ಐವತ್ತು ಮಕ್ಕಳಿಗೆ ಅವರು ಒಂದು ಪ್ರೈಸ್ ಕೊಟ್ಟಿದ್ದಾರೆ. ಆ ಪ್ರೈಸ್ ನಾವು ಇನ್ನೂ ಹೇಳೋದಿಲ್ಲ. ಅವರು ಅವ್ರಿಗೆ ದೇವರು ಇನ್ನೂ ಆರೋಗ್ಯ ಭಾಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಇದೆ ಒಳ್ಳೆಯ ಕಾರ್ಯಕ್ರಮಗಳಿಗೆ ಅವರು ಇನ್ನೂ ಕೈ ಜೋಡಿಸ್ಬೇಕಂತೇಳಿ ಅವರ ಸತಿಪತಿ ಇಬ್ಬರು ಬಂದಿದ್ದಾರೆ. ಅವರಿಗೆ ನಮ್ಮ ಸಂಘದ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳು.
ಸುಭಾಷಿತ ವೇದಿಕೆಗೆ ಬರಬೇಕು. ಅಂಚಾಲ ಅಂಚಲ ಎನ್ ಆರ್ ಇವರು ವೇದಿಕೆಗೆ ಬರಬೇಕು. ಗಣ್ಯರೆಲ್ಲರೂ ಕೂಡ ಅವ್ರಿಗೆ ಪ್ರಶಸ್ತಿ ಪತ್ರವನ್ನ ಕೊಡಬೇಕು. ವಿದ್ಯಾಶ್ರೀ ಎಸ್ ರವರು ಬರಬೇಕು. ಹತ್ತತ್ತು ಜನ ಕರೀತೀವಿ. ಕನ್ನಡ ಕನ್ನಡ ನಮ್ಮೆಲ್ಲರ ಮನದಲ್ಲಿ ಕನ್ನಡ, ಭಾಷೆಯಲ್ಲಿ ಕನ್ನಡ, ಗುಣದಲ್ಲಿ ಕನ್ನಡ. ಎಲ್ಲ ಮಕ್ಕಳು ಕೂಡ ಗಿಡವನ್ನು ಕೊಡ್ತಕ್ಕಂಥದ್ದು, ಪ್ರಶಸ್ತಿ ಪತ್ರವನ್ನು ಕೊಡ್ತಕ್ಕಂಥದ್ದು, ಮತ್ತೆ ಅವರಿಗೆ ಪುರಸ್ಕಾರವನ್ನು ಕೊಡ್ತಕ್ಕಂಥದ್ದು. ಮಕ್ಕಳನ್ನ ಸತ್ಕರಿಸಿದಂತ ಎಲ್ಲ ಮಹಿಳೆಯರಿಗೂ ಕೂಡ ಎಲ್ಲರೂ ಕೂಡ ಚಪ್ಪಾಳೆಯನ್ನು ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇವೆ. ಎಲ್ಲರೂ ಕೂಡ ಚಪ್ಪಾಳೆ ಕೊಡಬೇಕು, ಪ್ರೋತ್ಸಾಹಿಸ್ತಕ್ಕಂಥದ್ದು ಎಲ್ಲ ಕೂಡ ನಾವು ಪ್ರೋತ್ಸಾಹ ಮಾಡ್ತಕ್ಕಂಥದ್ದು.
ಅಮೂಲ್ಯ ಎಸ್ ಎಂ ಬೇಗ ಬರಬೇಕು. Amulya K M, Amulya K M. Kannada ವಿಷಯದಲ್ಲಿ ಹೆಚ್ಚು ಅಂಕ ಪಡೆದಿರುವ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಎಲ್ಲ ಪೋಷಕರು ವಿದ್ಯಾರ್ಥಿಗಳಿಗೆ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕು. ಇವರ ಸಾಧನೆ ಹೀಗೆ ಇರಲಿ.
ಹೋಗೋದು ಬರೋದು ಹೋಗು.
Amulya K M, Amulya K M ಬನ್ನಿ ಬೇಗ. Abhishek Nayak S, Abhishek Nayak.
ಹೋಗೋದು ಬರೋದು ಹೋಗು.
Amulya K M, Amulya K M ಬನ್ನಿ ಬೇಗ. ಅಭಿಷೇಕ್ ನಾಯಕ್ ಎಸ್, ಅಭಿಷೇಕ್ ನಾಯಕ್.
ಹೆಣ್ಮಗಳು ಅದು.
Kumari Spandana H C. Spandana H C. ಹಾ, okay okay. Spandana H C. Spandana H C. Kumari Spandana D C. Spandana D C. Spandana D C. Soujanya M. Soujanya M. ಎಲ್ಲ ಚಪ್ಪಾಳೆ ಮುಖಾಂತರ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹ ಮಾಡ. ಮುಗೀತಾ? ಎಡಭಾಗದಿಂದ ಬಂದು ಬಲಭಾಗದಲ್ಲಿ ಹೋಗ್ಬೇಕು. ಹಾ, next Kushala K N ready ರೀ, ಎಲ್ಲ ಎಡಭಾಗದಲ್ಲಿ ಬನ್ನಿ. ಆಮೇಲೆ ಕುಶಾಲ್ ಗೌಡ ಆರ್ ಅಲ್ಲ,
ನೀವು ಚಪ್ಪಾಳೆ ತಟ್ಟಿ ಅವ್ರು ಪ್ರೋತ್ಸಾಹ ಮಾಡಬೇಕು. ಎಲ್ಲರಿಗೂ ಊಟ ತಯಾರಿದೆ. ಏನು
Rishi S Sanju. Rishi S Sanju. ಸಮಯದ ಅಭಾವ ಇದೆ, ದಯವಿಟ್ಟು ವಿದ್ಯಾರ್ಥಿಗಳು ಮತ್ತೆ ಪೋಷಕರು ಸಹಕರಿಸಿ. ಮತ್ತೆ ನಿರಂತರವಾಗಿ ಚಪ್ಪಾಳೆ ಇರಲಿ ಪೋಷಕರು. ರಾಗ we are ವೇದಿಕೆ ಎಡಭಾಗಕ್ಕೆ ಬರಬೇಕು. ನೋಡು, ಎಲ್ಲ ಚಪ್ಪಾಳೆ ಮೂಲಕ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹ ಮಾಡಬೇಕು. ರಾಗ we are. Keerthi M.
ಇನ್ನೊಬ್ಬರನ್ನ ಕರಿ. ಕೀರ್ತಿ ಎಂ ವಿದ್ಯಾರ್ಥಿ ಬೇಗ ಬರಬೇಕು. ಕೀರ್ತಿ ಎಂ ಇಲ್ಲಿ ಇಲ್ಲಿ ಬಂದಿದೆ. ದಯವಿಟ್ಟು ನಿಮ್ಮ ಚಪ್ಪಾಳೆ ಅವಶ್ಯಕತೆ ಇದೆ, ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹ ಮಾಡಬೇಕು. ಆ ಮುಂದಿನ ಕೀರ್ತನಾ ಟಿ ಸಿ ಆದಷ್ಟು ಬೇಗ ಬನ್ನಿ ಎಡಭಾಗಕ್ಕೆ. Keerthana T C, Kavanashree T C, Tanushree B. ಹಾ ಬರ್ತಾ ಇದ್ದಾರೆ, ಇದ್ದಾರೆ ಇದ್ದಾರೆ, ಹಾ ಹಾ ಇದ್ದಾರೆ. ತೇಜಸ್ವಿನಿ ಬಿ ಎನ್ ಬೇಗ. Sushant M, Sushant M, Sujith R, Sujith R ಬೇಗ ಬರಬೇಕು. ಶ್ರೇಯಶ್ರೀ ಬಿ ಎಸ್ ಚಪ್ಪಾಳೆ ಇರಲಿ. ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನ ಸ್ವೀಕರಿಸಿದ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳು. Shreyashree, Shreya M, Shravani H V, Shravani H V, Sinchana M. ವೇದಿಕೆ ಎಡಭಾಗಕ್ಕೆ ಬನ್ನಿ. ರೋಹಿತ್ ಕುಮಾರ್ ಎಚ್ ಎ ಬೇಗ ಬರಬೇಕು. ಜಶ್ವಂತ್ ವಿ, ಹರ್ಷಿತಾ ಜಿ. ದಯವಿಟ್ಟು ಚಪ್ಪಾಳೆ ಇರಲಿ. ಪೋಷಕರು ಮತ್ತೆ ಚಪ್ಪಾಳೆ ಮುಖಾಂತರ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಮಾಡಬೇಕು. ಏನು ಕನ್ನಡ ವಿಷಯದಲ್ಲಿ ನೂರ ಇಪ್ಪತ್ತೈದಕ್ಕೂ ಅಂಕಗಳಿಗೆ ನೂರ ಇಪ್ಪತ್ತೈದು, ನೂರ ಇಪ್ಪತ್ನಾಲ್ಕು ಅಂಕಗಳನ್ನ ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕರ್ನಾಟಕ ರಕ್ಷಣಾ ಸಮಿತಿ ಸೈಯದ್ ಗಫೂರ್ ಉಸ್ಮಾನ್. ಹರಿಣಿ ಎಚ್, ಅಮ್ಮ ಹರಿಣಿ, Gaganashree, Charan Teja A, Charan A, Mithun Kumar, Ruchita S K ಬಂದಿದ್ದಾರ. Rohit Kumar H A, T N S. ಕಳ್ಸಿ ಕಳ್ಸಿ ಒಬ್ಬನ್ ಕಳ್ಸಿ ಒಬ್ಬನ್ ಕಳ್ಸಿ.
ಕೇಕ್ ತಗೊಂಡು ಕೇಕ್ ತಗೊಂಡು ಬಿಡು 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 ಹಂಗೆ ಇರ್ಲಿ. Tanushree B, Tanushree B double. ಹಾ, ಮುಂದಿನ ಭಾವನಾ ಎಚ್ ಆರ್ ಆದಷ್ಟು ಬೇಗ ಬರಬೇಕು. ಮತ್ತೆ ಬಿ ಸಿ ನಕುಲ್ ಗೌಡ ಹಾಗೆ ಬನ್ನಿ. ಮತ್ತೆ ಅನುಶ್ರೀ ಸಿ ಎನ್ ದಯವಿಟ್ಟು ಬನ್ನಿ. ಚಪ್ಪಾಳೆ ನಿರಂತರ ಇರಲಿ. ಪೋಷಕರು ನಿಜವಾಗ್ಲೂ ಚಪ್ಪಾಳೆಯನ್ನ ತಟ್ಟಬೇಕು, ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹ ಮಾಡಬೇಕು. ಎಲ್ಲ ವಿದ್ಯಾರ್ಥಿಗಳು ವೇದಿಕೆ ಎಡಭಾಗಕ್ಕೆ ಬನ್ನಿ. ಏನು ಕನ್ನಡದಲ್ಲಿ ಹೆಚ್ಚು ಅಂಕ ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನ ತಿಳಿಸ.
ಮತ್ತೆ
ಅಮೂಲ್ಯಕ್ಕೆ ಅಮೂಲ್ಯಕ್ಕೆ ಅಮೃತ ಜಿ ಆದಷ್ಟು ಬೇಗ.
ಭಾವನಾ ಕೇಂದ್ರ ನವ್ಯ ಆವಾಗೆಲ್ಲ ರೌಂಡ್ ಕೂತಿದ್ರಲ್ಲ ಅವರು ಆಚೆ. ಆ, ಭಾರತಿ ಭಾರತಿ ನೀವಮ್ಮ ವೇದರಾಶಿ ಅನುಭವ ಇದ್ರಪ್ಪ. ವಿನಯ ಬಿ ಎಂ ಅಂತ ನೋಡಪ್ಪ, ಇನ್ನು ಐದು ಜನ ಇದ್ದಾರೆ.